ಕೆಳಗಿನವುಗಳಲ್ಲಿ ಭಾರತೀಯ ಅಂತಾರಾಷ್ಟ್ರೀಯ ವಿಜ್ಞಾನ ಉತ್ಸವ 2024ನ್ನು ಎಲ್ಲಿ ಆಯೋಜಿಸಲಾಗುತ್ತದೆ? A Jaipur, B New Delhi, C Guwahati, D Mumbai. ಸರಿಯಾದ ಉತ್ತರ ಗುವಾಹಟಿಯಲ್ಲಿ 2024ರ ಭಾರತೀಯ ಅಂತಾರಾಷ್ಟ್ರೀಯ ವಿಜ್ಞಾನ ಉತ್ಸವವನ್ನು ಆಯೋಜಿಸಲಾಗುತ್ತದೆ. ಕೆಳಗಿನವುಗಳಲ್ಲಿ ಜಲ್ ಜಾಗರ್ ಮಹೋತ್ಸವವನ್ನು ಎಲ್ಲಿ ಆಯೋಜಿಸಲಾಗಿದೆ? A Assam, B Meghalaya, C Chhattisgarh, D Sikkim. ಸರಿಯಾದ ಉತ್ತರ ಜಲ್ ಜಾಗರ್ ಮಹೋತ್ಸವವನ್ನು ಛತ್ತೀಸ್ಗಢದಲ್ಲಿ ಆಯೋಜಿಸಲಾಗಿದೆ. ಕೆಳಗಿನವುಗಳಲ್ಲಿ ಯಾರು 27 ವರ್ಷಗಳ ನಂತರ 15ನೇ ಬಾರಿಗೆ ಇರಾನಿ ಕಪ್ ಗೆದ್ದಿದ್ದಾರೆ? A Bengaluru, B Mumbai, C Jaipur, D Ranchi. Mumbai ಇದು 27 ವರ್ಷಗಳ ನಂತರ 15ನೇ ಬಾರಿಗೆ ಇರಾನಿ ಕಪ್ ಗೆದ್ದಿದ್ದಾರೆ. ಕೆಳಗಿನವರಲ್ಲಿ ಯಾರು ನೇಪಾಳದ ಹೊಸ ಮುಖ್ಯ ನ್ಯಾಯಾಧೀಶರಾಗಿ ನೇಮಕಗೊಂಡಿದ್ದಾರೆ? ಪ್ರಕಾಶ್ ಮಾನ್ಸಿಂಗ್, ಅರವಿಂದ್ ಕುಮಾರ್, ಶ್ರೇಯಸ್ ಕುಮಾರ್, ಅವಿರಲ್ ಜೈನ್. ಸರಿಯಾದ ಉತ್ತರ ನೇಪಾಳದ ಹೊಸ ನ್ಯಾಯಾಧೀಶರಾಗಿ ಪ್ರಕಾಶ್ ಮಾನ್ಸಿಂಗ್ ಅವರು ನೇಮಕಗೊಂಡಿದ್ದಾರೆ. ಕೆಳಗಿನವುಗಳಲ್ಲಿ ಮಲಬಾರ್ 2024ನ್ನು ಭಾರತದ ಆತಿಥೇಯದಲ್ಲಿ ಎಲ್ಲಿ ಆಯೋಜಿಸಲಾಗುತ್ತದೆ? ಮಧ್ಯಪ್ರದೇಶ್, ಬಿಹಾರ್, ಆಂಧ್ರ ಪ್ರದೇಶ್, ಮಹಾರಾಷ್ಟ್ರ. ಮಲಬಾರ್ 2024ನ್ನು ಭಾರತದ ಆತಿಥೇಯದಲ್ಲಿ ಆಂಧ್ರ ಪ್ರದೇಶದಲ್ಲಿ ಆಯೋಜಿಸಲಾಗುತ್ತಿದೆ. ಈ ಕೆಳಗಿನವರಲ್ಲಿ ಯಾರು ಇತ್ತೀಚೆಗೆ ಜೀವ ವೈವಿಧ್ಯ 2024ರ ಮಿಡೋರಿ ಪ್ರಶಸ್ತಿಯನ್ನು ಗೆದ್ದಿದ್ದಾರೆ? ಯಾಸ್ಬಲ್ Augustina, Vera Voronova, both of the above, ಮೇಲಿನ ಎರಡು, ಯಾವುದೂ ಅಲ್ಲ. ಸರಿಯಾದ ಉತ್ತರ ಮೇಲಿನ ಇಬ್ಬರು ಇತ್ತೀಚೆಗೆ ಜೀವ ವೈವಿಧ್ಯ 2024ರ ಮಿಡೋರಿ ಪ್ರಶಸ್ತಿಯನ್ನು ಗೆದ್ದಿದ್ದಾರೆ. 70ನೇ ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿಗಳಲ್ಲಿ ಕೆಳಗಿನವರಲ್ಲಿ ಯಾರು ಅತ್ಯುತ್ತಮ ನಟಿ ಪ್ರಶಸ್ತಿಯನ್ನು ಗೆದ್ದಿದ್ದಾರೆ? ದೀಪಿಕಾ ಪಡುಕೋಣೆ, ಮಾನಸಿ ಪರೇಖ್, ಆಲಿಯಾ ಭಟ್, ರಾಣಿ ಮುಖರ್ಜಿ. ಸರಿಯಾದ ಉತ್ತರ ಮಾನಸಿ ಪರೇಖ್. ಇವರು 70ನೇ ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿಗಳಲ್ಲಿ ಅತ್ಯುತ್ತಮ ನಟಿ ಪ್ರಶಸ್ತಿಯನ್ನು ಗೆದ್ದಿದ್ದಾರೆ. ಕೆಳಗಿನವರಲ್ಲಿ ಯಾರು ಕುಂಭ 2025ರ ಹೊಸ ಲೋಗೋವನ್ನು ಅನಾವರಣಗೊಳಿಸಿದ್ದಾರೆ? ಯೋಗಿ ಆದಿತ್ಯನಾಥ್, ನರೇಂದ್ರ ಮೋದಿ, ಅಮಿತ್ ಶಾ, ಮೋಹನ್ ಭಗವತ್. ಸರಿಯಾದ ಉತ್ತರ ಯೋಗಿ ಆದಿತ್ಯನಾಥ್. ಯೋಗಿ ಆದಿತ್ಯನಾಥ್ ಇವರು ಕುಂಭ 2025ರ ಹೊಸ ಲೋಗೋವನ್ನು ಅನಾವರಣಗೊಳಿಸಿದ್ದಾರೆ.
ಕೆಳಗಿನವುಗಳಲ್ಲಿ ಸಶಸ್ತ್ರ ಮಿಲಿಟರಿ ಪ್ರದರ್ಶನವನ್ನು ಎಲ್ಲಿ ಆಯೋಜಿಸಲಾಗಿದೆ? ಮಧ್ಯಪ್ರದೇಶ್, ಮಹಾರಾಷ್ಟ್ರ, ಛತ್ತೀಸ್ಗಢ, ರಾಜಸ್ಥಾನ್. ಸರಿಯಾದ ಉತ್ತರ ಛತ್ತೀಸ್ಗಢ. ಸಶಸ್ತ್ರ ಮಿಲಿಟರಿ ಪ್ರದರ್ಶನವನ್ನು ಛತ್ತೀಸ್ಗಢದಲ್ಲಿ ಆಯೋಜಿಸಲಾಗಿದೆ. ಸ್ಯೂ ಗ್ರೇ ಅವರು ಈ ಕೆಳಗಿನ ಯಾವ ರಾಷ್ಟ್ರದ ಪ್ರಧಾನಮಂತ್ರಿಯ ಚೀಫ್ ಆಫ್ ಸ್ಟಾಫ್ಗೆ ರಾಜೀನಾಮೆ ನೀಡಿದ್ದಾರೆ? Germany, Britain, France, Canada. ಸರಿಯಾದ ಉತ್ತರ ಬ್ರಿಟನ್. ಸ್ಯೂ ಗ್ರೇ ಇವರು ಬ್ರಿಟನ್ ರಾಷ್ಟ್ರದ ಪ್ರಧಾನಮಂತ್ರಿಯ ಚೀಫ್ ಆಫ್ ಸ್ಟಾಫ್ಗೆ ರಾಜೀನಾಮೆ ನೀಡಿದ್ದಾರೆ. ಇತ್ತೀಚೆಗೆ ವಿಸ್ತಾರ ಅನ್ನು ಈ ಕೆಳಗಿನ ಯಾವ ಏರ್ಲೈನ್ಸ್ನೊಂದಿಗೆ ವಿಲೀನಗೊಳಿಸಲಾಗಿದೆ? Jet Airways, Air India's, IndiGo, SpiceJet. ಸರಿಯಾದ ಉತ್ತರ ಏರ್ ಇಂಡಿಯಾ. ವಿಸ್ತಾರ ಅನ್ನು ಏರ್ ಇಂಡಿಯಾ ಏರ್ಲೈನ್ಸ್ನೊಂದಿಗೆ ವಿಲೀನಗೊಳಿಸಲಾಗಿದೆ. ಕೆಳಗಿನವರಲ್ಲಿ ಯಾರು ಮಹಿಳಾ ಏಷ್ಯನ್ ಚಾಂಪಿಯನ್ಸ್ ಹಾಕಿ ಟ್ರೋಫಿ 2024ರ ಲೋಗೋ ಮತ್ತು ಮಸ್ಕಟ್ ಅನ್ನು ಅನಾವರಣಗೊಳಿಸಿದ್ದಾರೆ? ರಾಜನಾಥ್ ಸಿಂಗ್, ಪಿಯೂಷ್ ಗೋಯಲ್, ಅಮಿತ್ ಶಾ, ನಿತೀಶ್ ಕುಮಾರ್. ನಿತೀಶ್ ಕುಮಾರ್ ಇವರು ಮಹಿಳಾ ಏಷ್ಯನ್ ಚಾಂಪಿಯನ್ಸ್ ಹಾಕಿ ಟ್ರೋಫಿ 2024ರ ಲೋಗೋ ಮತ್ತು ಮಸ್ಕಟ್ ಅನ್ನು ಅನಾವರಣಗೊಳಿಸಿದ್ದಾರೆ. ಕಾರ್ಬನ್ ವ್ಯಾಪಾರಕ್ಕಾಗಿ ಈ ಕೆಳಗಿನ ಯಾವ ದೇಶಕ್ಕೆ ವಿಶ್ವ ಬ್ಯಾಂಕ್ 1600 ಕೋಟಿ ರೂಪಾಯಿಗಳನ್ನು ಪಾವತಿಸುತ್ತಿದೆ? Nepal, Thailand, Maldives, Sri Lanka. Carbon ವ್ಯಾಪಾರಕ್ಕಾಗಿ ನೇಪಾಳ ದೇಶಕ್ಕೆ ವಿಶ್ವ ಬ್ಯಾಂಕ್ 1600 ಕೋಟಿ ರೂಪಾಯಿಗಳನ್ನು ಪಾವತಿಸುತ್ತಿದೆ. ಇತ್ತೀಚೆಗೆ ಭಾರತದ ಪ್ರಧಾನಮಂತ್ರಿಯವರು ಯಾವ ರಾಜ್ಯದಲ್ಲಿ ಬಂಜಾರ್ ವಿರಾಸತ್ ಮ್ಯೂಸಿಯಂ ಅನ್ನು ಉದ್ಘಾಟಿಸಿದ್ದಾರೆ? ಒಡಿಶಾ, ಮಹಾರಾಷ್ಟ್ರ, ಕರ್ನಾಟಕ, ಮಧ್ಯಪ್ರದೇಶ. ಭಾರತದ ಪ್ರಧಾನಮಂತ್ರಿಯವರು ಮಹಾರಾಷ್ಟ್ರ ರಾಜ್ಯದಲ್ಲಿ ಬಂಜಾರ್ ವಿರಾಸತ್ ಮ್ಯೂಸಿಯಂ ಅನ್ನು ಉದ್ಘಾಟಿಸಿದ್ದಾರೆ. ಹೊಸ ಜಾತಿಯ ಪಾಟರ್ ಕಣಜ ಸ್ಯೂಮಿನೆಸ್ ಸಿಯಾಂಗೆನ್ಸಿಸ್ ಅನ್ನು ಯಾವ ಈಶಾನ್ಯ ರಾಜ್ಯದಲ್ಲಿ ಕಂಡುಹಿಡಿಯಲಾಯಿತು? ಅಸ್ಸಾಂ, ನಾಗಾಲ್ಯಾಂಡ್, ಅರುಣಾಚಲ್ ಪ್ರದೇಶ್, ಮಿಜೋರಾಂ. ಅರುಣಾಚಲ್ ಪ್ರದೇಶದಲ್ಲಿ ಪಾಟರ್ ಕಣಜ ಸ್ಯೂಮಿನೆಸ್ ಸಿಯಾಂಗೆನ್ಸಿಸ್ ಅನ್ನು ಕಂಡುಹಿಡಿಯಲಾಯಿತು. ಸುದ್ದಿಯಲ್ಲಿ ಕಂಡುಬಂದ ನಿಗ್ರೋ ನದಿ ಯಾವ ನದಿಯ ಉಪನದಿಯಾಗಿದೆ? ನೈಜರ್ ನದಿ, ಜಾಂಬೇಜ್ ನದಿ, ಅಮೆಜಾನ್ ನದಿ, ನೈಲ್ ನದಿ. ನಿಗ್ರೋ ನದಿ ಇದು ಅಮೆಜಾನ್ ನದಿಯ ಉಪನದಿಯಾಗಿದೆ.
ಚೆಂಚಸ್ ಬುಡಕಟ್ಟಿನವರು ಪ್ರಾಥಮಿಕವಾಗಿ ಯಾವ ರಾಜ್ಯದಲ್ಲಿ ನೆಲೆಸಿದ್ದಾರೆ? ಆಂಧ್ರ ಪ್ರದೇಶ್, ಜಾರ್ಖಂಡ್, ಮಧ್ಯಪ್ರದೇಶ್, ಕರ್ನಾಟಕ. ಸರಿಯಾದ ಉತ್ತರ ಆಂಧ್ರ ಪ್ರದೇಶದಲ್ಲಿ ಚೆಂಚಸ್ ಬುಡಕಟ್ಟಿನವರು ನೆಲೆಸಿದ್ದಾರೆ. ಯಾವ ಸಂಸ್ಥೆಯು ರಾಷ್ಟ್ರೀಯ ಕೃಷಿ ಸಂಹಿತೆಯನ್ನು ರೂಪಿಸಿದೆ? National Bank for Agricultural and Rural Development, Indian Council of Agricultural Research, Bureau of Indian Standards, ಕೃಷಿ ಸಚಿವಾಲಯ. ಸರಿಯಾದ ಉತ್ತರ ಬ್ಯೂರೋ ಆಫ್ ಇಂಡಿಯನ್ ಸ್ಟ್ಯಾಂಡರ್ಡ್ಸ್. ಇದು ರಾಷ್ಟ್ರೀಯ ಕೃಷಿ ಸಂಹಿತೆಯನ್ನು ರೂಪಿಸಿದೆ.